chikkamaglur ನಗರದ ಕಲ್ಯಾಣನಗರ ವಾರ್ಡ್ ನಂಬರ್ ಒಂದರ ಮುಖ್ಯ ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದ್ದು ಸಂಚಾರ ಮಾಡುವುದೇ ದುಸ್ತರವಾಗಿತ್ತು. ವಾಹನ ಸವಾರರು ಹಲವು ಬಾರಿ ಬಿದ್ದು ಎದ್ದಿರುವ ಉದಾಹರಣೆಗಳ ಜಾಸ್ತಿ. ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸಿ ಹಲವು ಬಾರಿ ನಗರಸಭೆಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸಿದ್ದು, ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಕೂಡಲೇ ಮನವಿಗೆ ಸ್ಪಂದಿಸಿದ್ದು, ನಗರಸಭೆ ಅನುದಾನದಲ್ಲಿ ರಸ್ತೆ ಕಾಮಗಾರಿ ಪ್ರಾರಂಭಿಸಿ ಮುಗಿಯುವ ಹಂತಕ್ಕೆ ಬಂದಿದ್ದು, ಸ್ಥಳೀಯ ನಿವಾಸಿಗಳ ಪರವಾಗಿ ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ನಗರಸಭೆ ಅಧ್ಯಕ್ಷರು ಪೌರಾಯುಕ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ನಗರಸಭೆ ಸದಸ್ಯರಾದ ಕೀರ್ತಿಸೇಠ್ ತಿಳಿಸಿದರು.
ವಾರ್ಡ್ ನಂಬರ್ ಒಂದರ ಈ ಮುಖ್ಯ ರಸ್ತೆ ಏನಿದೆ ಇದು ಆ, ಕೆಳಗಿನ ಕೆಲವೊಂದು ಲೇಔಟ್ಗಳು ಕೂಡ ಕನೆಕ್ಟ್ ಮಾಡೋಂಥದ್ದಾಗ್ಲಿ ಮತ್ತೆ ಶಾಲಾ ಬಸ್ಗಳಾಗ್ಲಿ ಎಲ್ಲದೂ ಓಡೋಂಥ ರಸ್ತೆ ಆಗಿತ್ತು. ಈ ರಸ್ತೆ ತುಂಬಾ ಹಾಳಾಗಿದ್ದು ಇದನ್ನ ನಾವು ಮಾನ್ಯ ಪೌರಾಯುಕ್ತರ ಗಮನಕ್ಕೂ ತಂದಿದ್ವಿ, ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವ್ರ ಗಮನಕ್ಕೂ ತಂದಿದ್ವಿ. ಅವರು ಒಂದು ಚಿಣ್ಣರಂಗಳ ಕಾರ್ಯಕ್ರಮಕ್ಕೆ ಬಂದಾಗ ಈ ಶಾಲೆ ಹತ್ರ ನೋಡ್ಬಿಟ್ಟು ಅವರು ಖುದ್ದು ಈ ಇದ್ರ ಬಗ್ಗೆ ಒಂದು ಗಮನ ಹರಿಸಿ, ಶಾಲೆ ಇದೆ, ಕಾಲೇಜ್ ಇದೆ, ಅಂಗನವಾಡಿ ಎಲ್ಲ ಇರೋದ್ರಿಂದ ಈ ರಸ್ತೆಯನ್ನ ಒತ್ತು ಕೊಟ್ಟು ಗಮನ ಹರಿಸಿ ಈ ರಸ್ತೆಯನ್ನ ಮಾಡ್ಬೇಕು ಅಂತೇಳಿ ನಗರಸಭೆ ಅನುದಾನದಲ್ಲಿ ಮಾಡಿ ಅಂತೇಳಿ ಆ ಸೂಚನೆಯನ್ನು ಕೊಟ್ಟು ಇಪ್ಪತ್ಮೂರು ಲಕ್ಷದ ಒಂದು ನಗರಸಭೆ ಅನುದಾನದಲ್ಲಿ ಈ ರಸ್ತೆ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಕೂಡ ತುಂಬಾ ಅನುಕೂಲ ಆಗಿದೆ. ಅದರಿಂದ ಮಾನ್ಯ ಶಾಸಕರಿಗೂ ಪೌರಾಯುಕ್ತರಿಗೂ ಕೂಡ ನಮ್ಮ ಹೌಸಿಂಗ್ ಬೋರ್ಡ್ ಬಡಯ ಬಡಾವಣೆಯ ಪರವಾಗಿ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ.